Nimisha Priyaಳಿಗೆ ನೇಣು ಶಿಕ್ಷೆ ಪಕ್ಕ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ. ಆದರೆ ಈ ಪ್ರಕರಣ ಕುರಿತಾದ ಚರ್ಚೆ ಒಂದು ಪ್ರಶ್ನೆಯನ್ನ ಮುನ್ನೆಲೆಗೆ ತಂದಿದೆ. ಅದುವೇ ಬ್ಲಡ್ ಮನಿ, ರಕ್ತ ಪರಿಹಾರ. ಈ ಬಗ್ಗೆ ಹಲವರು ನನ್ನಲ್ಲಿ ಪ್ರಶ್ನಿಸಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲೂ ಚರ್ಚೆಗಳಾಗಿವೆ. ಈ ಬಗ್ಗೆ ನಿಮ್ಮೊಂದಿಗೆ ಒಂದಷ್ಟು ಮಾಹಿತಿಯನ್ನ ಹಂಚಿಕೊಳ್ಬೇಕು ಅಂತ ಇದೆ. ಅದಕ್ಕಿಂತ ಮೊದಲು ಒಂದು ವಿನಂತಿ. ನಿಮ್ಮ ಬೆಂಬಲದಿಂದಲೇ ನಾವು ಈ ಹಂತಕ್ಕೆ ಬೆಳೆದಿದ್ದೇವೆ. ನಮಗೆ ಇನ್ನಷ್ಟು ಬೆಳಿಬೇಕಾಗಿದೆ, ಇನ್ನಷ್ಟು ಸತ್ಯ ಸುದ್ದಿಯನ್ನ ನಿಮ್ಮ ಜೊತೆ ಹಂಚಿಕೊಳ್ಳಬೇಕಾಗಿದೆ. ಆದ್ದರಿಂದ sanmarga news ಚಾನೆಲ್ನ ಎಲ್ಲ ಕಾರ್ಯಕ್ರಮವನ್ನು ವೀಕ್ಷಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಇದರ ಕಾರ್ಯಕ್ರಮವನ್ನು ನಿಮ್ಮ ಗೆಳೆಯರೊಂದಿಗೂ, ಕುಟುಂಬಿಕರೊಂದಿಗೂ ಮತ್ತು ಇತರರೊಂದಿಗೂ ಹಂಚಿಕೊಂಡು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳುವ ಮೂಲಕ ನಮ್ಮನ್ನು ಬೆಂಬಲಿಸಿ. ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಇಸ್ಲಾಮಿ ಕಾನೂನಿನ ಪ್ರಕಾರ ನೇಣು ಶಿಕ್ಷೆಗೆ ಒಳಗಾದ ವ್ಯಕ್ತಿಯನ್ನು ಕ್ಷಮಿಸುವ ಮತ್ತು ಕ್ಷಮಿಸದೇ ಇರುವ ಆಯ್ಕೆ ಸಂತ್ರಸ್ತ ಕುಟುಂಬಕ್ಕೆ ಮಾತ್ರವೇ ಇದೆ. ಆ ಕುಟುಂಬ ಕ್ಷಮಿಸಿದರೆ ಆ ವ್ಯಕ್ತಿ ನೇಣು ಶಿಕ್ಷೆಯಿಂದ ತಪ್ಪಿಸಿಕೊಳ್ಳಬಹುದು, ಇಲ್ಲದಿದ್ದರೆ ಇಲ್ಲ. ನಮ್ಮಲ್ಲಿ ಇಂತಹ ಅಧಿಕಾರ ರಾಷ್ಟ್ರಪತಿಯವರಿಗೆ ಇದೆ. ನೇಣು ಶಿಕ್ಷೆಯನ್ನು ಅಂತಿಮ ಕ್ಷಣದಲ್ಲಿ ಜೀವಾವಧಿಯಾಗಿ ಮಾರ್ಪಡಿಸುವ ಅಧಿಕಾರ ಅವರಿಗೆ ಇದೆ. ಹಾಗೆಯೇ ಸನ್ನಡತೆಯ ಹೆಸರಲ್ಲಿ ಶಿಕ್ಷೆಗೀಡಾದವರನ್ನು ಬಿಡುಗಡೆಗೊಳಿಸುವ ಅಧಿಕಾರ ರಾಜ್ಯ ಸರ್ಕಾರಗಳಿಗೂ ಇದೆ. ಆದರೆ ಇಸ್ಲಾಮಿ ಕಾನೂನಿನ ಪ್ರಕಾರ ಇಂತಹ ಅಧಿಕಾರ ಇರುವುದು ಸಂತ್ರಸ್ತ ಕುಟುಂಬಕ್ಕೆ ಮಾತ್ರ. ಯಾಕಂದ್ರೆ ತನ್ನ ಮಗನನ್ನೋ ಮಗಳನ್ನೋ ಕಳಕೊಂಡ ನೋವು ಮತ್ತು ಸಂಕಟದ ತೀವ್ರತೆ ಗೊತ್ತಿರೋದು ಆ ಕುಟುಂಬಕ್ಕೆ ಮಾತ್ರ. ಒಂದು ವೇಳೆ ತನ್ನ ಮಗನ ಹತ್ಯೆಯಾಗಿದ್ರೂ ಆ ಮಗ ಎಂಥವ, ಆತನ ಸ್ವಭಾವ ಏನಾಗಿತ್ತು, ಆತನ ತಪ್ಪು ಕೂಡ ಈ ಹತ್ಯೆಗೆ ಕಾರಣ ಆಗಿರಬಹುದೇ ಎನ್ನುವ ಮಾಹಿತಿ ಸಂತ್ರಸ್ತ ಕುಟುಂಬದ ತಾಯಿಗೆ ಮತ್ತು ತಂದೆಗೆ ಮಾತ್ರ ಇರುತ್ತೆ. ಹಾಗೆಯೇ ಅಪರಾಧಿಯಾಗಿ ನೇಣು ಶಿಕ್ಷೆಗೆ ಗುರಿಯಾಗಿರುವ ವ್ಯಕ್ತಿ ಕ್ಷಣಿಕ ಆವೇಶಕ್ಕೆ ಅಥವಾ ಹತ್ಯೆಗೀಡಾದ ವ್ಯಕ್ತಿಯ ಪ್ರಚೋದನೆಯಿಂದ ಅಂತಹ ಕೃತ್ಯ ನಡೆಸಿರಬಹುದು. ಅದರ ಸರಿಯಾದ ತಿಳುವಳಿಕೆ ಸಂತ್ರಸ್ತ ಕುಟುಂಬಕ್ಕೆ ಇದ್ದಿರುವ ಸಾಧ್ಯತೆ ಹೆಚ್ಚಿದೆ. ಈ ಹಿನ್ನೆಲೆಯಲ್ಲಿಯೇ ಇಸ್ಲಾಂ ಕ್ಷಮೆಯ ಅಂತಿಮ ಅಧಿಕಾರವನ್ನ ಸಂತ್ರಸ್ತ ಕುಟುಂಬಕ್ಕೆ ಮಾತ್ರವೇ ನೀಡಿದೆ. ನಮ್ಮಲ್ಲಿ ಈ ಅಧಿಕಾರ ರಾಷ್ಟ್ರಪತಿಯವರಿಗೆ ಮಾತ್ರನೇ ಇದೆ. ಆದರೆ ಸಂತ್ರಸ್ತರ ಭಾವನೆಗಳನ್ನು ಅಷ್ಟೇ ತೀವ್ರವಾಗಿ ಅನುಭವಿಸಿರಲು ರಾಷ್ಟ್ರಪತಿಗಾಗಲಿ ಇನ್ನಾರಿಗೆ ಆಗಲಿ ಸಾಧ್ಯವೇ ಇಲ್ಲ. ಅವರು ಕಾನೂನಿನ ಇತಿಮಿತಿಯೊಳಗೆ ಮತ್ತು ತಮ್ಮ ವಿವೇಚನಾಧಿಕಾರವನ್ನು ಬಳಸಿಕೊಂಡು ನಿರ್ಧಾರವನ್ನು ತೆಗೆದುಕೊಳ್ಳಬಹುದು. ಆ ನಿರ್ಧಾರದಲ್ಲಿ ಅಪರಾಧಿಯ ಜೊತೆಗೆ ನೂರು ಶೇಕಡ ನ್ಯಾಯಯುತವಾಗಿ ನಡಕೊಳ್ಳಲಾಗಿದೆ ಎಂದು ಹೇಳಲಾಗದು. ಆದರೆ ಸಂತ್ರಸ್ತ ಕುಟುಂಬ ಈ ವಿಷಯದಲ್ಲಿ ಹೆಚ್ಚು ನ್ಯಾಯಪರವಾಗಿ ನಡಕೊಳ್ಳಬಹುದು ಎಂದೇ ಅನಿಸುತ್ತೆ. ಬ್ಲಡ್ ಮನಿ ಅಂದರೆ ಕ್ಷಮೆಗೆ ಪರಿಹಾರವಾಗಿ ಸಂತ್ರಸ್ತ ಕುಟುಂಬಕ್ಕೆ ಅಪರಾಧಿಯ ಕುಟುಂಬ ನೀಡುವ ಹಣ. ನೀವು ನನ್ನ ಮಗನನ್ನೋ ಮಗಳನ್ನೋ ಕ್ಷಮಿಸಬೇಕು, ನೀವು ಸ್ವೀಕರಿಸುವುದಾದರೆ ಪರಿಹಾರವಾಗಿ ನಾನಿಷ್ಟು ಮೊತ್ತವನ್ನು ಕೊಡ್ತೇನೆ ಎಂದು ಹೇಳುವುದನ್ನೇ ಬ್ಲಡ್ ಮನಿ ಎಂದು ಹೇಳಲಾಗತ್ತೆ. ಹೀಗೆ ನೀಡುವುದು ಕಡ್ಡಾಯ ಅಲ್ಲ ಮತ್ತು ಇದು ಕಡ್ಡಾಯ ನಿಯಮವೂ ಅಲ್ಲ. ಯಾವುದೇ ಆಮಿಷಕ್ಕೋ ಬೆದರಿಕೆಗೋ ಮಣಿದು ಕ್ಷಮೆ ನೀಡಬೇಕಾದ್ದು ಅಲ್ಲ. ಅದು ಸಂತ್ರಸ್ತ ಕುಟುಂಬದ ಆಯ್ಕೆ ಮತ್ತು ಆ ಕ್ಷಣದಲ್ಲಿ ಅವರ ಅಂತರಂಗದ ಕರೆ ಏನು ಹೇಳುತ್ತೋ ಅದರಂತೆ ಅವರು ನಡ್ಕೊಳ್ಬೇಕಾಗತ್ತೆ.
ನಿಮಗೊಂದು ಘಟನೆಯನ್ನ ಹೇಳ್ತೇನೆ. ಸೌದಿ ಅರೇಬಿಯಾದ ಬುದ್ಧ ಬಿನ್ ರಾಶಿದ್ ಅಲ್ ಸಹಿಲಿ ಎಂಬವರ ಮಗನನ್ನ ಫಹದ್ ಬಿನ್ ಮಶಾರಿ ಅಲ್ ಬರಾಜಿ ಎಂಬ ಯುವಕ ಚೂರಿ ಇರಿದು ಹತ್ಯೆ ಮಾಡ್ತಾನೆ. ನ್ಯಾಯಾಲಯ ವಿಚಾರಣೆ ನಡೆಸುತ್ತೆ. ಹತ್ಯೆ ಮಾಡಿದ ಫಹದ್ಗೆ ನೇಣು ಶಿಕ್ಷೆಯನ್ನ ಘೋಷಿಸುತ್ತೆ. ತನ್ನ ಮಗನನ್ನ ಕಳಕೊಂಡ ಬದ್ದ ಬಿನ್ ರಾಶಿದ್ ಅಲ್ ಸಹಲಿ ದೃಢಚಿತ್ತರಾಗಿರ್ತಾರೆ. ತನ್ನ ಮಗನನ್ನ ಹತ್ಯೆ ಮಾಡಿದವ ಈ ಭೂಮಿಯಲ್ಲಿ ಜೀವಿಸಲು ಅನರ್ಹ ಎಂದು ತೀರ್ಮಾನಿಸ್ತಾರೆ. ಹಾಗೆ ಎರಡ್ ಸಾವಿರದ ಹದಿನೈದು ಆಗಸ್ಟ್ ತಿಂಗಳ ನಿರ್ದಿಷ್ಟ ದಿನಾಂಕದಂದು ಆ ಯುವಕನನ್ನು ನೇಣುಗೇರಿಸಲು ದಿನ ನಿಗದಿಯಾಗತ್ತೆ. ಬೆಳಗಿನ ನಮಾಜಿಗೆ ಆ ತಂದೆ ಮಸೀದಿಗೆ ಬರ್ತಾರೆ. ಆ ಬಳಿಕ ಫಹದನನ್ನು ನೇಣಿಗೇರಿಸುವ ಸಮಯ ನಿಗದಿಯಾಗಿತ್ತು. ನಮಾಜ್ ಮಾಡಿ ಮುಗಿಸಿದಾಗ ಸ್ಥಳೀಯ ಗುಂಪೊಂದು ಅವರನ್ನು ಮಸೀದಿಯಲ್ಲಿ ಭೇಟಿಯಾಗತ್ತೆ. ಕೊನೆ ಕ್ಷಣದ ಪ್ರಯತ್ನವೊಂದನ್ನು ಆ ಗುಂಪು ಮಾಡುತ್ತೆ. ಅವರ ಜೊತೆಗೆ ಮಾತುಕತೆ ನಡೆಸುತ್ತೆ. ತನ್ನ ಮಗನನ್ನು ಕೊಂದವ ಕೆಲವೇ ನಿಮಿಷಗಳಲ್ಲಿ ನೇಣಿಗೇರುತ್ತಾನೆ ಅನ್ನೋದು ಆ ತಂದೆಗೂ ಗೊತ್ತಿತ್ತು ಮತ್ತು ಆತ ನೇಣಿಗೇರಲೇಬೇಕು ಎಂಬುದೇ ಅವರ ಆಸೆಯಾಗಿತ್ತು. ಆದರೆ ಸ್ಥಳೀಯ ಗುಂಪಿನ ಜೊತೆ ಮಾತಾಡಿದ ಬಳಿಕ ಅವರು ಮನಸ್ಸು ಬದಲಾಯಿಸ್ತಾರೆ. ಫಹದನನ್ನು ತಾನು ಕ್ಷಮಿಸಿದ್ದೇನೆ ಎಂದು ಕೊನೆ ಕ್ಷಣದಲ್ಲಿ ಘೋಷಿಸ್ತಾರೆ. ಆಗ ಫಹದನನ್ನು ನೇಣಿಗೇರಿಸಲು ಸರ್ವ ಸಿದ್ಧತೆಗಳು ಕೊನೆಗೊಂಡಿದ್ದವು. ಜನರು ಸೇರಿದರು. ಆ ಕ್ಷಣದಲ್ಲಿ ಅವರ ಘೋಷಣೆ ಇಡೀ ವಾತಾವರಣವನ್ನೇ ಭಾವುಕಗೊಳಿಸುತ್ತೆ. ಅವರು ಯಾವ ಬ್ಲಡ್ ಮನಿಯನ್ನು ಸ್ವೀಕರಿಸಲು ಸಿದ್ಧರಾಗೋದಿಲ್ಲ. ಈ ಸುದ್ದಿ ಎರಡ್ ಸಾವಿರದ ಹದಿನೈದು ಆಗಸ್ಟ್ ಹದಿನಾಲ್ಕರ ಅರಬ್ news ಪತ್ರಿಕೆಯಲ್ಲಿ ಪ್ರಕಟವಾಗಿತ್ತು. ನಿಮಗೆ ಇನ್ನೂ ಒಂದು ಘಟನೆಯನ್ನ ಹೇಳ್ತೇನೆ. ಸೌದಿ ರಾಜಕುಮಾರ ತುರ್ಕಿ ಬಿನ್ ಸೌದ್ ಅಲ್ ಕಬೀರ್ ಎಂಬ ಯುವಕನನ್ನ ಎರಡ್ ಸಾವಿರದ ಹದಿನಾರು ಅಕ್ಟೋಬರ್ನಲ್ಲಿ ನೇಣಿಗೇರಿಸಲಾಗತ್ತೆ. ಈತ ತನ್ನ ಗೆಳೆಯ ಆದಿಲ್ ಬಿನ್ ಸುಲೈಮಾನ್ ಅಲ್ ಮುಹೈಮೀದ್ ಎಂಬವನನ್ನ ಗುಂಡು ಹಾರಿಸಿ ಹತ್ಯೆ ಮಾಡಿದ್ದ. ಹೇಳಿ ಕೇಳಿ ನೇಣು ಶಿಕ್ಷೆಗೆ ಒಳಗಾದವ ರಾಜಕುಟುಂಬದ ಕುಡಿ, ಭವಿಷ್ಯದಲ್ಲಿ ರಾಜನಾಗುವ ಅವಕಾಶವನ್ನು ಪಡೆದವ. ಆದ್ರಿಂದಲೇ ಈ ಶಿಕ್ಷೆಯ ಬಗ್ಗೆ ವ್ಯಾಪಕ ಕುತೂಹಲ ಇತ್ತು. ರಾಜಕುಟುಂಬ ತನ್ನ ಪ್ರಭಾವವನ್ನು ಬಳಸಿ ಈತನನ್ನ ನೇಣು ಶಿಕ್ಷೆಯಿಂದ ತಪ್ಪಿಸುತ್ತೋ ಎನ್ನುವ ಅನುಮಾನವಿತ್ತು. ಸಹಜವಾಗಿ ಈ ರಾಜಕುಟುಂಬ ಸಂತ್ರಸ್ತ ಕುಟುಂಬವನ್ನು ಸಂಪರ್ಕಿಸುತ್ತದೆ. ಕೇಳಿದಷ್ಟು ಬ್ಲಡ್ ಮನಿ ಕೊಡ್ತೇನೆ ಎಂಬ ಮಾತನ್ನು ಆಡುತ್ತೆ. ಆದರೆ ಸಂತ್ರಸ್ತ ಕುಟುಂಬ ಯಾವ ಕಾರಣಕ್ಕೂ ಈ ರಾಜಕುಮಾರನನ್ನು ಕ್ಷಮಿಸಲು ಒಪ್ಪುವುದೇ ಇಲ್ಲ. ಅಂತಿಮವಾಗಿ ತುರ್ಕಿ ಬಿನ್ ಸೌದ್ ಅಲ್ ಕಬೀರ್ನನ್ನು ನೇಣಿಗೇರಿಸಲಾಗತ್ತೆ. ಎರಡು ಸಾವಿರದ ಹದಿನಾರು ಅಕ್ಟೋಬರ್ ಹತ್ತೊಂಬತ್ತರಂದು ಬಿ ಬಿ ಸಿ ಈ ಸುದ್ದಿಯನ್ನು ಪ್ರಕಟಿಸುತ್ತದೆ. ನಿಮಗೆ ಗೊತ್ತಿರಲಿ, ಇಸ್ಲಾಮಿನ ಈ ಶಿಕ್ಷಾ ನಿಯಮವನ್ನು ಪವಿತ್ರ ಕುರ್ಆನಿನ ಎರಡನೇ ಅಧ್ಯಾಯ ಅಲ್ ಬಕರದ ನೂರ ಎಪ್ಪತ್ತೊಂಬತ್ತನೇ ವಚನದಲ್ಲಿ ವಿವರಿಸಲಾಗಿದೆ. ಅಂದಹಾಗೆ Nimisha Priya ಪ್ರಕರಣದಲ್ಲಿ ಸಂತ್ರಸ್ತ ಕುಟುಂಬ ಸದ್ಯ ನೀಡಿರುವ ಹೇಳಿಕೆಯನ್ನು ನೋಡಿದರೆ ಆಕೆಗೆ ನೇಣು ತಪ್ಪುವ ಸಾಧ್ಯತೆ ಕಾಣಿಸ್ತಾ ಇಲ್ಲ. ಕುಟುಂಬ ಬ್ಲಡ್ ಮನಿ ಸ್ವೀಕರಿಸುವ ಸಾಧ್ಯತೆಯೂ ಇಲ್ಲ. ಯಾವ ಕಾರಣಕ್ಕೂ ತಾನು ನಿಮಿಷಪ್ರಿಯಳನ್ನು ಕ್ಷಮಿಸುವುದಿಲ್ಲ ಎಂದು ಆ ಕುಟುಂಬದ ವ್ಯಕ್ತಿ ಹೇಳಿದ್ದಾರೆ. ನಿಜವಾಗಿ ಬ್ಲಡ್ ಮನಿಯನ್ನ ನೋಡಿಕೊಂಡು ಒಂದು ಕುಟುಂಬ ಅಪರಾಧಿಯನ್ನ ಕ್ಷಮಿಸುವ ಸಾಧ್ಯತೆ ಬಹಳ ಕಡಿಮೆ ಅನ್ನೋದನ್ನ ಸೌದಿ ರಾಜಕುಟುಂಬದ ಪ್ರಕರಣ ಸ್ಪಷ್ಟಪಡಿಸುತ್ತೆ.
ಅದರಾಚೆಗೆ ಈ ನಿಯಮದ ಸಾಧಕ ಬಾಧಕಗಳ ಬಗ್ಗೆ ಚರ್ಚೆ ನಡೆಯಲಿ ಎಂದಷ್ಟೇ ನನ್ನ ಹಾರೈಕೆ. Thank you.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.